ನಮಸ್ಕಾರ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಕುರುಡು ಕಾಂಚಾಣ ಕವಿತೆಯ ಪಾಠದ ಮುಂದುವರೆದ ಭಾಗ, ಸೆಷನ್ ಎರಡು. ಜೋಗತಿಯು ತನ್ನ ಕಾಲಲ್ಲಿ ಬೆಳ್ಳಿಯ ಕಿರುಗೆಜ್ಜೆ ಧರಿಸಿದಾಳೆ. ಇವು ಬಾಣಂತಿಯ ಎಲುಬಿನಿಂದ ಮಾಡಿರುವಂಥವು. ಇವು ಸವೆದು ಹೋದ ಸಾಬಾಣ, ಅಂದರೆ ಸೋಪಿನಷ್ಟು ಬೆಳ್ಳಗಿವೆ. ಸಾಬಾಣ ಅಂದರೆ ಸೋಪು ಅಂತ ಅರ್ಥ. ಇನ್ನು ಧರಿಸಿದ ಜೋಮಾಲೆ ಎಂಥದ್ದೆಂದರೆ ಸಣ್ಣ ಕಂದಮ್ಮಗಳ ಕಣ್ಣ ಗುಡ್ಡೆಗಳನ್ನೇ ಕಿತ್ತು ಕವಡೆಗಳ ಮಾಲೆಯನ್ನು ಮಾಡಿಕೊಂಡವಳು. ಕೈಯಲ್ಲಿ ಉರಿಯುವ ಪಂಜನ್ನು ಹಿಡಿದುಕೊಂಡು ದೇವಿಗೆ ಉಧೋ ಉಧೋ ಎಂದು ಘೋಷಿಸುತ್ತಾ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಸವದತ್ತಿ ಯಲ್ಲಮ್ಮನ ಭಕ್ತರು ಉಘೇ ಉಘೇ ಅನ್ನುವಂಥ ಘೋಷಣೆಯನ್ನು ಮಾಡುವುದನ್ನು ಕವಿ ನೆನಪಿಸ್ಕೊಳ್ತಾ ಈ ಒಂದು ಕವಿತೆಯಲ್ಲಿ ಉಧೋ ಉಧೋ ಅನ್ನುವಂಥ ಅನುಕರಣ ಶಬ್ದವನ್ನು, ಉದ್ಗಾರವಾಚಕವನ್ನು ಬಳಸ್ತಾರೆ. ಅವಳು ಹಿಡಿದಿರುವುದು ಬಡವರ ಒಡಲಿನ ಬೆಂಕಿಯ ಪಂಜು, ಬಡಬಾನಲ. ಇವರ ಒಡಲು ಸಮುದ್ರದಷ್ಟು ವಿಶಾಲವಾದ ಬಡಬಾನಲ, ಅಂದರೆ ಬಡವರ ಹಸಿವು ಸಮುದ್ರದಷ್ಟು ವಿಶಾಲವಾದದ್ದು ಅನ್ನುವಂಥ ಅರ್ಥವನ್ನು ಕವಿ ಈ ಪದ್ಯದಲ್ಲಿ ಕೊಡ್ತಾರೆ. ಇದು ಹಸಿವೆಯನ್ನು ಸಂಕೇತ ಮಾಡುತ್ತೆ. ಹಾಗೆ ಒಂದು ಕಡೆ ಜೋಗತಿಯ ಆವೇಶ ಹೆಚ್ಚಾಗಿದೆ. ಕಾಂಚಾಣವನ್ನು ಹೇಗಾದರೂ ಮಾಡಿ ಸಂಪಾದಿಸಬೇಕೆನ್ನುವ ಹುಂಬ ಧೋರಣೆ ಇದು ಶ್ರೀಮಂತರದು. ಅವಳು ತನ್ನ ಹಣೆಯ ಮೇಲೆ ಭಂಡಾರ ಧರಿಸಿದಾಳೆ. ಶ್ರಮಿಕರ ದುಡಿಮೆಯ ಬೆವರ ಧೂಳನ್ನೇ ಅವಳು ಭಂಡಾರ ಮಾಡಿಕೊಂಡಿದ್ದಾಳೆ. ಭಂಡಾರ ಅನ್ನೋದು ಹಣೆಯ ಮೇಲೆ ಧರಿಸುವ ಅರಿಶಿಣವನ್ನು, ಖಜಾನೆಯ ಸಂಪತ್ತನ್ನು ಸಂಕೇತಿಸುವಂಥದ್ದು. ಜೋಗತಿಯ ಗುಡಿಯಲ್ಲಿ ಗಂಟೆ ಬಾರಿಸುತ್ತಾ ಪೂಜೆ ನಡೆದಿದೆ. ಹಾಗೆಯೇ ಮಹಡಿಯೊಳಗೆ ದುಡ್ಡು ನರ್ತಿಸ್ತಾ ಇದೆ. ಅಂಗಡಿಗಳಲ್ಲಿ ವ್ಯಾಪಾರ ಮತ್ತು ವಹಿವಾಟು ತಾರಕಕ್ಕೇರಿದೆ. ಹಣದ ಕುಣಿತ ಸರ್ವವ್ಯಾಪಕವಾಗಿದೆ. ಆದರೆ ಬಡವರು ಮಾತ್ರ ಹಸಿವಿನಿಂದ ಕಂಗಾಲಾಗಿ ಸಾಯ್ತಾ ಇದ್ದಾರೆ. ಈ ವಿನಾಶಕಾರಿ ಅಪವಿತ್ರ ಮೈತ್ರಿಯ ದಂಧೆ ಎಲ್ಲಿಯವರೆಗೆ ನಡೆಯುತ್ತೆ? ಇಂಥದ್ದೊಂದಕ್ಕೆ ಕೊನೆ ಬೇಕೇ ಬೇಕು. ಇದು ಕೊನೆಯಾಗಲೇಬೇಕು. ತನ್ನ ಪಾಪದ ಭಾರ ತಾಳಲಾರದೆ ಕುಸಿದು ಬೀಳಲೇಬೇಕು. ಅದು ಬಿದ್ದಾಗ ತಡಮಾಡದೆ ಎತ್ತಿ ಹೊರಗೆ ಹಾಕಬೇಕು. ಮತ್ತೆ ಮೈದುಂಬೀತೆಂಬ ಆತಂಕ ಇದ್ದೇ ಇರುತ್ತೆ. ಅಂದರೆ ಇಲ್ಲಿ ಕವಿ ಮೈದುಂಬೀತು ಅನ್ನುವ ಪದವನ್ನು ಬಳಸ್ತಾರೆ. ಪದೇ ಪದೇ ಈ ರೀತಿಯ ಒಂದು ಶೋಷಣೆ, ದೌರ್ಜನ್ಯ ನಮ್ಮ ಸಮಾಜದಲ್ಲಿ ನಡೆಯಬಹುದಾದ ಸಾಧ್ಯತೆ ಇದೆ, ನಡೀತಾ ಇದೆ. ಇದನ್ನು ನಿಲ್ಲಿಸಬೇಕು, ಇದಕ್ಕೊಂದು ಕೊನೆ ಹಾಡಬೇಕು. ಹಾಗಾಗಿ ಇದು ಕೇವಲ ಕವಿಯ ಆಶಯ ಮಾತ್ರವಲ್ಲ, ತುಳಿತಕ್ಕೆ ಒಳಗಾದವರ ಆಶಯವೂ ಆಗಿದೆ ಅನ್ನುವಂಥದ್ದನ್ನು ನಾವು ಗಮನಿಸಿದಾಗ ಈ ಪದ್ಯದ ಮಹತ್ವ ಅರ್ಥ ಆಗುತ್ತೆ. ಈಗಾಗಲೇ ಹೇಳಿದಾಗೆ ಈ ಪದ್ಯದಲ್ಲಿ ಸಾಮಾಜಿಕ ನ್ಯಾಯದ ಧ್ವನಿ ಇದೆ. ಸಂಪತ್ತಿನ ಅಸಮಾನ ಹಂಚಿಕೆಯಾಗಿದೆ, ಇದನ್ನು ನಾವು ಸರಿ ಮಾಡಬೇಕಾಗಿದೆ. ಅಂದರೆ ಸಂಪತ್ತು ಸಮರ್ಪಕವಾಗಿ ಹಂಚಿಕೆ ಆಗಿಲ್ಲ, ಹಂಚಿಕೆಯಾಗಬೇಕು. ಇದು ಕೂಡ ಕವಿಯ ಆಶಯ. ಅಂದರೆ ಕುರುಡು ಕಾಂಚಾಣದಲ್ಲಿ ಹಣ ಗುರುಡುತನದ ನೃತ್ಯ ಇದೆ. ಇದು ವಿನಾಶಕಾರಿ ಅನ್ನೋದು ಕವಿಗೂ ಗೊತ್ತಿದೆ. ಹಾಗಾಗಿ ಇದನ್ನು ನಿಲ್ಲಿಸಬೇಕಾಗತ್ತೆ. ದುಡ್ಡು ಕೆಟ್ಟದ್ದು ನೋಡಿರಣ್ಣ ಅಂತ ಅಂದಿದ್ದಾರೆ ತಮ್ಮೊಂದು ಕವಿತೆಯಲ್ಲಿ ಶಿಶುನಾಳ ಶರೀಫರು. ದುಡ್ಡು ಕೆಟ್ಟದ್ದು ನೋಡಿರಣ್ಣ, ರಾಕ್ಷಸೀಯತೆ ನಿಂತು ಮಾನವೀಯತೆ ಮೆರೆಯಬೇಕು ಅನ್ನುವ ಧ್ವನಿ ಈ ಪದ್ಯದಲ್ಲಿದೆ. ಹಣದ ದುರ್ವೈಭವವನ್ನು ಜಾಲಾಡಿ ಕೊನೆಯಲ್ಲಿ ಅದನ್ನು ಎತ್ತಿ ಹಾಕಿ ಬಿಸಾಡಲಾಗಿದೆ ಅನ್ನುವ ಒಂದು ಮಾತನ್ನು ಪೂತಿ ನರಸಿಂಹಾಚಾರ್ಯವರು ಈ ಪದ್ಯದ ಬಗ್ಗೆ ಮಾತಾಡ್ತಾರೆ. ಹಾಗಾಗಿ ಈ ಒಂದು ಕುರುಡು ಕಾಂಚಾಣ ಪದ್ಯದ ಎರಡನೆಯ ಸೆಷನ್ನಲ್ಲಿ ನಾವು ಗಮನಿಸ್ತಾ ಇರೋದು ಈ ಕವಿತೆಯ ಆಶಯ ಮತ್ತು ಅದರ ದರ್ಶನ ಧ್ವನಿ, ಪ್ರಬಂಧ ಧ್ವನಿ. ಕುರುಡು ಕಾಂಚಾಣ ಕವಿತೆ ಬೇಂದ್ರೆಯವರ ಟ್ರಂಪ್ ಕಾರ್ಡ್, ಅವರ ಮಾಸ್ಟರ್ ಪೀಸ್. ಈ ಕಾಲಕ್ಕೂ ಸಲ್ಲುವ, ಎಲ್ಲ ಕಾಲಕ್ಕೂ ಇದರ ಧ್ವನಿ ವ್ಯಾಪಿಸುವ ಹಲವು ಅರ್ಥ ಸಾಧ್ಯತೆಗಳನ್ನು, ಇಲ್ಲಿ ಅರ್ಥ ಅನ್ನೋದಕ್ಕೆ ನಾವು ಎರಡು ಅರ್ಥಗಳನ್ನು ಕೊಡ್ಬೋದು. ಒಂದು ಅರ್ಥ ಎಂದರೆ ಶಬ್ದದ ಅರ್ಥ, ಮತ್ತೊಂದು ಅರ್ಥ ಎಂದರೆ ಹಣ, ಆರ್ಥಿಕತೆ, ಅರ್ಥಶಾಸ್ತ್ರ. ಇದನ್ನು ನೀವು ಗಮನಿಸಿರ್ತೀರಿ. ಅರ್ಥ ಅನ್ನೋದಕ್ಕೆ ಹಲವು ಅರ್ಥಛಾಯೆಗಳಿವೆ. ಅಂಥ ಅರ್ಥಛಾಯೆಗಳಲ್ಲಿ ಶಬ್ದಾರ್ಥವೂ ಇದೆ, ಧ್ವನ್ಯಾರ್ಥವೂ ಇದೆ, ವ್ಯಂಜನಾರ್ಥವೂ ಇದೆ. ಹಾಗಾಗಿ ಕುರುಡು ಕಾಂಚಾಣ ಪದ್ಯದಲ್ಲಿ ನಾವು ಕಾಣ್ತಾ ಇದ್ದೀವಿ. ಕುರುಡು ಕಾಂಚಾಣ ಪದ್ಯದ ಒಟ್ಟು ಅಭಿವ್ಯಕ್ತಿ ಮನುಷ್ಯನೇ ನಿರ್ಮಿಸಿದ ಹಣ ಪ್ರಪಂಚ. ಈ ಒಂದು ಧನ, ಸಂಪತ್ತು, ಸಿರಿತನ ಇವೆಲ್ಲ ಮನುಷ್ಯನಿಗೆ ಬೇಕು. ಮನುಷ್ಯನ ಸುಖಕ್ಕೆ, ನೆಮ್ಮದಿಯ ಜೀವನಕ್ಕೆ ಇದು ಬೇಕು. ಆದರೆ ಇದು ಹೇಗಿರಬೇಕು?
ಯಾವ ರೀತಿಯಲ್ಲಿ ಸಂಪತ್ತು ಹಂಚಿಕೆಯಾಗಬೇಕು, ಇದನ್ನೇ ಮಹಾತ್ಮ ಗಾಂಧೀಜಿಯವರು ಸರ್ವೋದಯ ಅನ್ನುವ ತಮ್ಮ ತತ್ವದಲ್ಲಿ ಹೇಳ್ತಾರೆ. ಅದು ಸರ್ವರ ಉದಯ, ಸರ್ವೋದಯ. ನಮ್ಮ ನವೋದಯ ಕವಿಗಳಲ್ಲಿ ಒಬ್ಬರಾದಂಥ ಕನ್ನಡದ ಮತ್ತೊಬ್ಬ ದಿಗ್ಗಜರು ಬೇಂದ್ರೆಯವರಿಗೆ ಸರಿಸಾಟಿಯಾಗಿ ಎದುರು ನಿಲ್ಲುವಂಥ ರಸಋಷಿ ಕುವೆಂಪು ಅವರ ಪಂಚಮಂತ್ರಗಳಲ್ಲಿಯೂ ಇದು ಒಂದು ಸರ್ವೋದಯ. ಸರ್ವೋದಯ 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 ಜನಸಾಮಾನ್ಯರ ಶ್ರೀಮಂತ್ರ ಅನ್ನುವಂಥ ಒಂದು ಮಾತನ್ನು ಶ್ರೀಸಾಮಾನ್ಯರ ದೀಕ್ಷಾಗೀತೆಯಲ್ಲಿ ಹೇಳ್ತಾರೆ ಕುವೆಂಪು ಅವರು. ಹಾಗೆ ಸರ್ವೋದಯದ ಆಶಯ ಈ ಪದ್ಯದಲ್ಲಿ ಅಡಕವಾಗಿದೆ. ಆದರೆ ಕವಿ ಅದನ್ನು ಬೇರೆ ರೀತಿಯಲ್ಲಿ ಅಭಿವ್ಯಕ್ತಿಸ್ತಾರೆ. ಇದನ್ನು ನಾವು ವಿಶೇಷವಾಗಿ ಗಮನಿಸಬೇಕು. ದುಡ್ಡಿನ, ಸಂಪತ್ತಿನ ಅಸಮಾನ ಹಂಚಿಕೆಯ, ದೌರ್ಜನ್ಯದ, ಶೋಷಣೆಯ, ಬಡವರ ಕಣ್ಣೀರಿನ, ನೊಂದವರ ಧ್ವನಿಯನ್ನು ದಾಖಲಿಸ್ತಾ ಇದು ಹೇಗೆ ಸರಿಯಾಗಬೇಕಾಗಿದೆ, ಇದು ನಿಲ್ಲಬೇಕಾಗಿದೆ ಅನ್ನುವಂಥದ್ದನ್ನು ಕುವೆಂಪು ಅವರು ಹೇಳಿದ್ದಾರೆ. ಅದೇ ಥರ ಬೇಂದ್ರೆಯವರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಇದನ್ನು ನಾವು ಗಮನಿಸಬೇಕು.